ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಮಾಡೋ ಭಾರತ ಹುಣ್ಣಿಮೆ ಹೇಗಿರುತ್ತೆ ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಬೇವಿನ ಒಟ್ಟಿಗೆಗೆ 9 ಥರದ ತರಕಾರಿಗಳನ್ನ ಇಟ್ಬಿಟ್ಟು 9 ಕಟ್ಟಿ ಥರ ಮಾಡಿಬಿಟ್ಟು ಕಟ್ತೀವಿ. ಅದನ್ನು ಹಿಂದಿನ ಕಾಲದಲ್ಲಿ ನಾವು ನಡೆಸ್ಕೋತಾ ಬಂದಿದ್ದಾರೆ ಮುತ್ತಜ್ಜಿ, ಅಜ್ಜಿ, ಅಮ್ಮ. ಈ ಥರ ಭಾರತ ಹುಣ್ಣಿಮೆ ದಿನ ಮಾಡ್ತೀವಿ ಅಥವಾ ವಾರದ ದಿನ ಮಾಡ್ತೀವಿ. ಈ ಥರ ದೇವ್ರ ಮನೆಯಲ್ಲಿ ಪಕ್ಕದಲ್ಲಿ ಈ ಥರ ಹಾಕಿಬಿಟ್ಟು ಅದನ್ನು ಕಟ್ಟಿರ್ತೀವಲ್ಲ ಬೇವಿನ ತೊಟ್ಲು, ಅದನ್ನ ಇಡ್ತೀವಿ. ಅದಾದಮೇಲೆ ಎಲ್ಲ ನೈವೇದ್ಯ ರೆಡಿ ಮಾಡ್ಕೋತೀವಿ. ಮನೆಗೆಲ್ಲ ಈ ಥರ ರೆಡಿ ಮಾಡ್ತೀವಿ, ಓಕೆನಾ? ಸೊ ಮೇನ್ ಏನಪ್ಪ ಅಂತಂದರೆ ಎಲ್ಲಮ್ಮ ದೇವಿಗೆ ಪಡ್ಲಿಗೆ ತುಂಬಿಸೋ ವಿಧಾನ ಆಗಿರುತ್ತೆ ಇದು. ನೋಡಿ, ಈ ಥರ ಎಲ್ಲ ಕಟ್ಬಿಟ್ಟು ಇಟ್ಟು ಪೂಜೆ ಮಾಡ್ತೀವಿ. ಆವಾಗ ಹಿಂದಿನ ಕಾಲದಲ್ಲಿ ನಮ್ಮ ಮುತ್ತಜ್ಜಿಯರೆಲ್ಲ ಇದನ್ನು ಮೈಯೆಲ್ಲ ಕಟ್ಕೊಂಡ್ಬಿಟ್ಟು ಮಾಡ್ತಾಯಿದ್ರು. ಬಟ್ ಇವಾಗೆಲ್ಲ ಅದನ್ನೆಲ್ಲ ಮಾಡಲ್ಲ, ಜಸ್ಟ್ ಕೈಯಲ್ಲೇ ಹಿಡ್ಕೊಂಡ್ಬಿಟ್ಟು ಎಲ್ಲಮ್ಮ ದೇವಿ ಸೇವೆ ಮಾಡ್ತಾರೆ.
ಹೌದು, ಗುಡದೆಲ್ಲ ಮುಂಜೋಗ, ಬೇಗಿಲ್ಲ ಮುಂಜೋಗ, ತೆತ್ತಲ ಮುಂಜೋಗ, ಚಂದ್ರ ಮುಂಜೋಗ, ಮೆಟ್ಟಿಟೆಲ ಮುಂಜೋಗ, ಬಂಕಾಪುರ ಮುಂಜೋಗ, ಕ್ವಾಟಿಲ ಮುಂಜೋಗ, ಪ್ಯಾಟಿಲ ಮುಂಜೋಗ, ತೊಪ್ರಗ ಮುಂಜೋಗ, ಮೆಲಕ್ರ ಮುಂಜೋಗ, ಬನ್ ಮಕ್ಕಳಿಗೆ ಜೋಗ.
ಇಲ್ಲೆಲ್ಲ ನಾವು ಎಲ್ಲಮ್ಮಗೆ ಜೋಗ ಹಾಕ್ತಾ ಇರ್ತೀವಿ ದೋದು ಅಂತ. ಇದೆಲ್ಲ ಹಿಂದಿಂದ ನಡ್ಕೊತ ಬಂದಿರೋದು. ಆ್ಯಕ್ಚುಲಿ ಇದನ್ನು ಭಾರತ ಹುಣ್ಣಿಮೆ ಅಂತಲೇ ಮಾಡ್ತಾರೆ. ಆದರೆ ವಾರ ಯಾವಾಗಿರುತ್ತಲ್ವ, ಶುಕ್ರವಾರ, ಮಂಗಳವಾರ ಈ ಥರ ಮಾಡ್ಕೊಂಡು ಬಂದಿರ್ತೀವಿ. ಇಲ್ಲಿ ಎಲ್ಲರೂ ಓದೋದು ನೋಡ್ಕೊಂಡು ನನ್ನ ಮಗಳು ಸ್ವಲ್ಪ ಗಾಬರಿ ಆಗಿಬಿಟ್ಟಿದ್ದಾಳೆ. ಅದಾದಮೇಲೆ ಒಳಗಡೆದೆಲ್ಲ ಮುಗಿದಾದ್ಮೇಲೆ ಹೊರಗಡೆ ಬಂದುಬಿಟ್ಟು ಇದಕ್ಕೆ ನಾವು ಕಂಬಳಿ ಅಂತೀವಿ, ಕೆಳಗಡೆ ಹಾಸಿದ್ದೀವಲ್ವ ಅದು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ ನಮ್ಮ ಉತ್ತರ ಕರ್ನಾಟಕ ಸೈಡ್. ಆದರೆ ಈ ಥರ ಎಲ್ಲ ಅಕ್ಕಿಯಲ್ಲಿ ಬರೆದ್ಬಿಟ್ಟು ಮೇಲ್ಗಡೆ ಭಂಡಾರನ ಹಾಕ್ತೀವಿ. ಹಾಕಿ ಅಲ್ಲಿ ಒಳಗಡೆ ಮುಗಿಸ್ಕೊಂಡು ಬಂದು ಇಲ್ಲಿ ಎಲ್ಲರೂ 9 ಸುತ್ತು ಹಾಕ್ತೀವಿ, ಉದೋ ಉದೋ ಅಂತ ಹೇಳಿಬಿಟ್ಟು ರೇಣುಕಾ ಎಲ್ಲಮ್ಮ ದೇವಿಗೆ ಮಾಡೋದಿದು. ಯಾರ ಮನೆಯಲ್ಲಿ ರೇಣುಕಾ ಎಲ್ಲಮ್ಮ ದೇವಿ ಇರ್ತಾರಲ್ಲ ಅವ್ರೆಲ್ಲರಿಗೂ ಇದು ಗೊತ್ತಿರುತ್ತೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಹಬ್ಬ ಇದು. ಈ ಥರ ಎಲ್ಲ ಮಾಡ್ತೀವಿ. ಒಂದು ಭಾರತ ಹುಣ್ಣಿಮೆಗೆ ಮಾಡ್ತೀವಿ, ಇಲ್ಲಾಂದರೆ ಸೌದತ್ತಿಗೆ ಹೋಗ್ತೀವಿ. ಸೌದತ್ತಿ ಎಲ್ಲಮ್ಮ ಎಲ್ಲರಿಗೂ ಗೊತ್ತಿರುತ್ತಲ್ವ, ಅಲ್ಲಿ ಹೋಗಿ ಮಾಡ್ತೀವಿ. ವರ್ಷದಲ್ಲಿ 2 ಸಲ ಮಾಡ್ತೀವಿ ಈ ಥರನ. ಈ ಥರ 9 ಸುತ್ತನ್ನು ಸುತ್ತಬಿಟ್ಟು ಅಲ್ಲಿ ಬೇವಿನ ಉಟ್ಕೆ ಇಟ್ಕೊಂಡಿದ್ದಾರಲ್ಲ ಅವ್ರು ಕೂಡ್ತಾರೆ. ಅದಾದಮೇಲೆ ಅವ್ರ ಜೊತೆಗೆ ಎಲ್ಲರಿಗೂ ಆಶೀರ್ವಾದ ತೊಗೊಂಡ್ಬಿಟ್ಟು ಮನೆಗೆ ಬಂದು ಹಿರಿಯರ ಆಶೀರ್ವಾದ ಎಲ್ಲನ ತಗೊಂಡು ನೈವೇದ್ಯ ಎಲ್ಲ ಮಾಡಿ ಊಟ ಮಾಡಿ ಹಬ್ಬನ ಮುಗಿಸ್ತೀವಿ. ಇಷ್ಟಾಗಿರುತ್ತೆ ಹಬ್ಬ ನಮ್ಮದು ಉತ್ತರ ಕರ್ನಾಟಕದ ಭಾರತ ಹುಣ್ಣಿಮೆ. ನಿಮ್ಮ ಕಡೆ ಭಾರತ ಹುಣ್ಣಿಮೆ ಅಂದರೆ ಏನು ಸ್ಪೆಷಲ್ ಇರುತ್ತೆ, ಹೇಗೆ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಕಡೆ ಯಾವ ರೀತಿ ನೀವು ಹಬ್ಬನ ಆಚರಿಸ್ತೀರಾ ಅನ್ನೋದನ್ನು ನನಗೆ ಹೇಳಿ, ಹಾಗೆ ಸಪೋರ್ಟ್ ಮಾಡಿ. Thank you all. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ.